ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು jyothishya ವಿಚಾರದಲ್ಲಿ ಒಬ್ಬ ವ್ಯಕ್ತಿಯ ಸಂಪೂರ್ಣ ಜಾತಕ ವಿಮರ್ಶೆ ಮಾಡೋಕ್ಕೆ ನನಗೆ ಬಂದಿದೆ. ಸೊ ಹಾಗಾಗಿ ಈ ವ್ಯಕ್ತಿಯ ಜಾತಕನ ವಿಮರ್ಶೆ ಮಾಡಕ್ಕೆ ತೊಗೊಂಬಂದಿದ್ದೀನಿ. ನೋಡಿ, ಈ ಜಾತಕದಲ್ಲಿ ನಾನು ಕಂಡಿರ್ತಕ್ಕಂಥ ಒಂದು ಯೋಗ ಅಂದರೆ ಪೂರ್ವ ಪುಣ್ಯ ಬಲವಾಗಿರ್ತಕ್ಕಂಥ ಒಂದು ಅದ್ಭುತವಾದ ಜಾತಕ ಇದು. ಸೊ ಹಾಗಾಗಿ ಒಬ್ಬ ಮನುಷ್ಯನ ಜೀವನದಲ್ಲಿ ಪೂರ್ವ ಪುಣ್ಯ ಸ್ಥಾನಗಳು ಅಥವಾ ಪಿತೃಸ್ಥಾನಗಳು, ದೈವಸ್ಥಾನಗಳು ಬಲವಾಗಿದ್ದಾಗ ಯಾವ ರೀತಿ ಒಂದು ಶುಭಯೋಗನ ಕೊಡುತ್ತೆ, ಅದೇ ರೀತಿ ದುಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳ ಪರಿಸ್ಥಿತಿಗಳು, ಅದರಿಂದ ಬರ್ತಕ್ಕಂಥ ತೊಂದರೆಗಳು ಯಾವ ರೀತಿ ಜಾತಕದಲ್ಲಿದೆ, ಆ ಲೋಪದೋಷಗಳು ಸಹ ಜಾತಕದಲ್ಲಿದೆ. ಸೊ ಹಾಗಾಗಿ ಸಂಪೂರ್ಣವಾದ ವಿವರ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನೋಡಿ, ಮೊದಲನೇದಾಗಿ ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಪುನರ್ವಸು ನಕ್ಷತ್ರ 4ನೇ ಪಾದ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾವುದೇ ಅಷ್ಟೇ ಫಸ್ಟ್ ಜಾತಕ ನೋಡ್ಬೇಕಾದ್ರೆ ನಾವು ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ತೇವೋ ಆ ನಕ್ಷತ್ರ ಅಧಿಪತಿ ಎಲ್ಲಿದ್ದಾನೆ, ಆ ನಕ್ಷತ್ರ ಅಧಿಪತಿಯ ಪರಿಸ್ಥಿತಿ ಚೆನ್ನಾಗಿದೆಯಾ ಜಾತಕದಲ್ಲಿ ನೋಡ್ಕೋಬೇಕು. ನೋಡಿ, ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಬಂದು ಗುರುಗ್ರಹ. ಸೊ ಜಾತಕದಲ್ಲಿ ಗುರು ಎಲ್ಲಿದ್ದಾನೆ? ಲಗ್ನದಲ್ಲೇ ಇದ್ದಾನೆ. ಲಗ್ನ ಅಂದ್ರೆ ಕೇಂದ್ರ ಸ್ಥಾನ ಹಾಗೂ ತ್ರಿಕೋಣ, ಕೇಂದ್ರ ತ್ರಿಕೋಣ ಸ್ಥಾನ ಆಗ್ತದೆ ಇದು. ಹಾಗಾಗಿ ಗುರು ಇರ್ತಕ್ಕಂಥದ್ದು ತನ್ನ ಸ್ವಂತ ನಕ್ಷತ್ರ ವಿಶಾಖ ನಕ್ಷತ್ರದಲ್ಲೇ ಕೂತ್ಕೊಂಡಿದ್ದಾನೆ. ಸೊ ಹಾಗಾಗಿ ನಕ್ಷತ್ರಾಧಿಪತಿಯಾಗಿರ್ತಕ್ಕಂಥ ಗುರು ಲಗ್ನದಲ್ಲೇ ಇರೋದ್ರಿಂದ ಅದು 3 ಮತ್ತು 6ನೇ ಮನೆಯ ಅಧಿಪತಿಯಾಗಿ ಲಗ್ನದಲ್ಲೇ ಇರ್ತಕ್ಕಂಥದ್ದು, ಅದರಲ್ಲೂ ವಿಶಾಖ ತನ್ನ ಸ್ವಂತ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಆದರೂ ವಕ್ರ ಆಗಿದ್ದಾನೆ, ಅದು ಬೇರೆ ವಿಚಾರ. ಗುರು ಇಲ್ಲಿ ವಕ್ರ ಆಗಿದ್ದಾನೆ. ವಕ್ರ ಆದ್ರೂ ಇಲ್ಲಿ ಏನಾಗ್ತದೆ, ಲಗ್ನದಿಂದ 12ನೇ ಭಾವ ನೋಡ್ತಾನೆ, ಬಟ್ ಲಗ್ನದಲ್ಲೇ ಇರ್ತಾನೆ. ವಿಶಾಖ ನಕ್ಷತ್ರ ಅಂದ್ರೆ ಆಲ್ಮೋಸ್ಟ್ ಲಗ್ನದಲ್ಲೇ ಇರ್ತಾನೆ, ಲಗ್ನದಲ್ಲೇ ವಕ್ರ ಆಗಿ ಲಗ್ನದಲ್ಲೇ ಇರ್ತಾನೆ. ಹಾಗಾಗಿ ಸೊ ಲಗ್ನದಲ್ಲೇ ಇರ್ತಕ್ಕಂಥ ಗುರು ಇವರಿಗೆ ನಕ್ಷತ್ರಾಧಿಪತಿ ಆಗಿರೋದ್ರಿಂದ, ತನ್ನ ಸ್ವಂತ ನಕ್ಷತ್ರದಲ್ಲೇ ಇರೋದ್ರಿಂದ ಖಂಡಿತವಾಗ್ಲೂ ಉತ್ತಮವಾದಂಥ ಒಂದು ಆಧ್ಯಾತ್ಮಿಕ ವಿಚಾರ, ಗುಣ, ನಡವಳಿಕೆ, ಒಂದೊಳ್ಳೆ ಫಿಸಿಕಲ್ ಫಿಟ್ನೆಸ್ಸು ಎಲ್ಲನೂ ಗುರುಗ್ರಹ ಕೊಡ್ತಕ್ಕಂಥ ಒಂದು ಯೋಗ ಉಂಟಾಗ್ತದೆ. ಸೊ ಹಾಗಾಗಿ ಜಾತಕದಲ್ಲಿ ಪುನರ್ವಸು ನಕ್ಷತ್ರ ಅಧಿಪತಿ ಸೇಫ್ ಆದ, ಆತನ ಸ್ವಂತ ನಕ್ಷತ್ರದಲ್ಲೇ ಇರೋ ಕಾರಣ. ಹಾಗಾಗಿ ಮತ್ತೆ ಈ ಮನೆ, ಈ ಗುರು ಇರ್ತಕ್ಕಂಥ ಮನೆಯ ಅಧಿಪತಿ ಅಂದ್ರೆ ಲಗ್ನಾಧಿಪತಿ, ಲಗ್ನದಲ್ಲೇ ಗುರು ಇದ್ದಾನೆ. ಲಗ್ನಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಜಾತಕದಲ್ಲಿ ನೋಡಿ 6ನೇ ಭಾವದಲ್ಲಿ ಮೀನರಾಶಿಯಲ್ಲಿ ರೇವತಿ ನಕ್ಷತ್ರದಲ್ಲಿ ಪರಮ ಉಚ್ಚನಾಗಿ ಕೂತಿದ್ದಾನೆ. ಶುಕ್ರ ಲಗ್ನಾಧಿಪತಿಗೂ 8ನೇ ಮನೆಯ ಅಧಿಪತಿಗೂ ಅಧಿಪತಿಯಾಗಿ, 8ನೇ ಮನೆಗೂ ಅಧಿಪತಿಯಾಗಿ 6ನೇ ಭಾವದಲ್ಲಿ ರೇವತಿ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಸೊ ಶುಕ್ರ ಆಲ್ಮೋಸ್ಟ್ ಉಚ್ಚನಾದ ಅಂದ್ರೆ ಖಂಡಿತವಾಗ್ಲೂ ಶುಕ್ರನಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ಒಂದು ಅದ್ಭುತವಾದ ಫಲಗಳನ್ನ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾನೆ. ಆದ್ರೂ ಆ ದಶೆ ಬಂದ್ಬಿಟ್ರೆ ಅಂತೂ ಇನ್ನೂ ಉತ್ತಮವಾದಂಥ ರಾಜಯೋಗ ಸಿಕ್ಕೇ ಸಿಗುತ್ತೆ. ಸೊ ಇಲ್ಲಿ ನೋಡಿ, ಲಗ್ನಾಧಿಪತಿ ಯಾವತ್ತೂ ಅಷ್ಟೇ ಯಾವ ಮನೆಯಲ್ಲಿದ್ದಾನೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ಯಾವ ನಕ್ಷತ್ರದಲ್ಲಿದ್ದಾನೆ ಅದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ನೋಡಿ, ಲಗ್ನಾಧಿಪತಿ ಶುಕ್ರ ಇರ್ತಕ್ಕಂಥದ್ದು ರೇವತಿ ನಕ್ಷತ್ರ. ರೇವತಿ ನಕ್ಷತ್ರಕ್ಕೆ ಅಧಿಪತಿ ಬಂದು ಬುಧ.
ಸೊ ಬುಧ ಇಲ್ಲಿ 9ನೇ ಮನೆ ಅಧಿಪತಿ ಮತ್ತು 12ನೇ ಮನೆ ಅಧಿಪತಿ ಆಗಿರೋದ್ರಿಂದ, 9ನೇ ಮನೆ ಅಂದರೆ ಪಿತೃಸ್ಥಾನ, ದೈವಸ್ಥಾನ, ಅದೃಷ್ಟ ಕೊಡ್ತಕ್ಕಂಥದ್ದು. ಮಿತ್ರ, ಬುಧನು ಮಿತ್ರನಾಗಿರುವ ಕಾರಣ ಮಿತ್ರನ ನಕ್ಷತ್ರದಲ್ಲಿ 9ನೇ ಮನೆ ಅಧಿಪತಿಯ ನಕ್ಷತ್ರದಲ್ಲಿ ಶುಕ್ರ ಕೂತ್ಕೊಂಡಿರೋದ್ರಿಂದ ಲಗ್ನಾಧಿಪತಿ ಸೇಫ್ ಆಗ್ತಾನೆ. ಬುಧನ ಕ್ವಾಲಿಟೀಸ್ ಬರ್ತಕ್ಕಂಥದ್ದು. ಬುಧ ಏನೇನು? ವಿದ್ಯಾಕಾರಕ, ಆಧ್ಯಾತ್ಮಿಕ ಕಾರಕ, ಜ್ಞಾನಕಾರಕ, ಮೇಧಾಕಾರಕ, ಬುದ್ಧಿಕಾರಕ, ಒಳ್ಳೆ ಉತ್ತಮವಾದಂಥ ಸದ್ಗುಣವಂತವಾದಂಥ ಬುದ್ಧಿ, ಶುದ್ಧ ಚಾರಿತ್ರವಾದಂಥ ಬುದ್ಧಿ, ವಿದ್ಯಾಭ್ಯಾಸ, ಎಜುಕೇಷನ್ನು ಎಲ್ಲ ಕೊಡ್ತಕ್ಕಂಥ ತಾಕತ್ತು ಬುಧನಿಗೆ ಶುಕ್ರನಿಗೆ ಸಿಗ್ತಕ್ಕಂಥದ್ದು. ನೋಡಿ, ಜಾತಕದಲ್ಲಿ ಇಲ್ಲಿ ಏನಾಗ್ತದೆ ಅಂದರೆ 4ನೇ ಮನೆ ಅಧಿಪತಿ ಮತ್ತು ಪಂಚಮಾಧಿಪತಿ, 4ನೇ ಮನೆ ಮಾಧ್ಯಮ ಶಿಕ್ಷಣ, 7ನೇ ಮನೆ ಮತ್ತು 9ನೇ ಮನೆ ಅಧಿಪತಿಗಳು. 4ನೇ ಮನೆ ಅಧಿಪತಿ ಶನಿ ತನ್ನ ಸ್ವಂತ ಮನೆಯಲ್ಲೇ ಇರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ ಮೂಲ ತ್ರಿಕೋಣದಲ್ಲಿ, ಅದರಲ್ಲಿರತಕ್ಕಂಥ ಶತಭಿಷ ನಕ್ಷತ್ರ ರಾಹು ನಕ್ಷತ್ರದಲ್ಲೇ ಕೂತ್ಕೊಂಡಿದ್ದಾನೆ. ಶನಿ ತನ್ನ ಸ್ವಂತ ಮನೆಯಲ್ಲೇ ಇರೋದ್ರಿಂದ, ಪಂಚಮಾಧಿಪತಿ ಪಂಚಮದಲ್ಲಿರೋದ್ರಿಂದ, ಪಂಚಮಾಧಿಪತಿಯ ಜೊತೆ 9ನೇ ಮನೆ ಅಧಿಪತಿ ಬುಧ ಇರೋದ್ರಿಂದ ಅತ್ಯುತ್ತಮವಾದಂಥ ವಿದ್ಯಾಭ್ಯಾಸ. ಮತ್ತೆ 7ನೇ ಮನೆ ಅಧಿಪತಿ ಕುಜನು ಪಂಚಮಕ್ಕೆ ಬಂದ. ಸೊ ಕುಜನು ಪಂಚಮಕ್ಕೆ ಬಂದ್ರಿಂದ ಇವರಿಗೆ ಮತ್ತೆ 9ನೇ ಮನೆ ಹೈಯರ್ ಎಜುಕೇಶನ್ ಕೊಡ್ತಕ್ಕಂಥ ಬುಧನು ಸಹ ಇಲ್ಲಿ 5ನೇ ಮನೆಗೆ ಬರ್ತಾನೆ. ಸೊ ಹಾಗಾಗಿ ಏನಾಗ್ತದೆ, ಇದು ಬುಧ ಇಲ್ಲಿ ಕುಜ 7 ಮತ್ತು 2ರ ಅಧಿಪತಿ ಆಗಿರೋದ್ರಿಂದ ಮತ್ತೆ ಬುಧ ಇಲ್ಲಿ 9ನೇ ಮನೆ 12ನೇ ಮನೆ ಅಧಿಪತಿಯಾಗಿ ಪಂಚಮಕ್ಕೆ ಬಂದಿರೋದ್ರಿಂದ, ಪಂಚಮಾಧಿಪತಿ ಪಂಚಮದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಇವರಿಗೆ ಅತ್ಯುತ್ತಮವಾದಂಥ ವಿದ್ಯಾಯೋಗ ಇದೆ. ಒಳ್ಳೆ ಉತ್ತಮವಾದಂಥ ಎಜುಕೇಶನ್ ಇರ್ತಕ್ಕಂಥದ್ದು, ಒಳ್ಳೆ ಎಜುಕೇಶನ್ ಸಿಗ್ತಕ್ಕಂಥದ್ದು. ನಂತರ 9ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಬುಧ ಪಂಚಮಕ್ಕೆ ಬಂದಿರೋದ್ರಿಂದ, ಪಂಚಮಾಧಿಪತಿ ಪಂಚಮದಲ್ಲೇ ಇರೋದ್ರಿಂದ, ರಾಹು 2ನೇ ಭಾವ ಧನಸ್ಥಾನದಲ್ಲಿರೋದ್ರಿಂದ, ಧನಸ್ಥಾನಾಧಿಪತಿ ಪಂಚಮಕ್ಕೆ ಹೋಗಿರೋದ್ರಿಂದ, ಅದು ರಾಹು ನಕ್ಷತ್ರದಲ್ಲೇ ಇರೋದ್ರಿಂದ ಪಿತ್ರಾರ್ಜಿತ ಆಸ್ತಿ ಸಿಗ್ತಕ್ಕಂಥದ್ದು, ಭೂಮಿ ಯೋಗ, ಸ್ವಂತ ಮನೆ ಯೋಗ, ವಾಹನ ಯೋಗ, ವ್ಯಾಪಾರ, ಸ್ವಂತ ಒಂದು ಬಿಸ್ನೆಸ್ ಮಾಡ್ತಕ್ಕಂಥ ಎಲ್ಲ ಒಂದು ಯೋಗಗಳು ಇಲ್ಲಿ ಶುಕ್ರ ಮತ್ತು ಕುಜ ಮತ್ತು ಬುಧ ಈ ಗ್ರಹಗಳು ಕೊಡ್ತಕ್ಕಂಥದ್ದು ಜಾತಕದಲ್ಲಿ ಎದ್ದು ಕಾಣಿಸ್ತಾ ಇದೆ. ಹಾಗಾಗಿ ಇಲ್ಲಿ ಮತ್ತೆ ಇನ್ನೊಂದೇನಪ್ಪ ಪರಿಸ್ಥಿತಿ ಅಂದರೆ, ಕುಜ ಮತ್ತು ಶನಿ ಶತ್ರುಗಳಾದ್ರೂ ಪಂಚಮ ಭಾವದಲ್ಲಿ ಒಳ್ಳೆ ಪೊಸಿಷನ್ಸ್, ಒಳ್ಳೆ ಒಂದು ಶುಭ ಫಲಗಳನ್ನೇ ಕೊಡ್ತಾರೆ ಅವ್ರು ಯಾವತ್ತೂ ಅಷ್ಟೇ. ಯಾಕಂದರೆ ಪಂಚಮಾಧಿಪತಿ ದಶೆ ನಡೆದ್ರೆ ಆ ದಶೆಗಳಲ್ಲಿ ಅದ್ಭುತವಾದ ಫಲ ಕೊಡ್ತಾರೆ. ಹಾಗಾಗಿ ಏನಂತೀವಿ, ಭೂಮಿ ಯೋಗ ಇರ್ಬೋದು, ಸ್ವಂತ ಮನೆ ಇರ್ಬೋದು, ವಾಹನ ಯೋಗ ಇರ್ಬೋದು, ಎಲ್ಲದಕ್ಕೂ ಈಗ ಮೂರು ಗ್ರಹಗಳು ಸಹ ಅತ್ಯದ್ಭುತವಾದಂಥ ಎಜುಕೇಷನ್ ಸಹಿತವಾಗಿ ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥ ಯೋಗನೂ ಸಹ ಕೊಡ್ತಕ್ಕಂಥ ಗ್ರಹಗಳಾಗಿ ಇಲ್ಲಿ ಪರಿವರ್ತನೆ ಆಗಿದೆ. ನೋಡಿ, ಇನ್ನು ವಿಶೇಷವಾಗಿ ನಾವು ಜಾತಕದಲ್ಲಿ ಯಾವ್ಯಾವ ರೀತಿ ಯೋಗಗಳಿದೆ ಅಂತ ನೋಡೋದಾದ್ರೆ, ಜಾತಕದಲ್ಲಿ ಇರ್ತಕ್ಕಂಥದ್ದು ಮೊದಲನೇದಾಗಿ ಗಜಕೇಸರಿ ಯೋಗ. ಗಜಕೇಸರಿ ಯೋಗ ಯಾಕೆ ಅಂದರೆ ಇಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಚಂದ್ರ ಇದ್ದಾನೆ, 10ನೇ ಭಾವ ಕರ್ಮಸ್ಥಾನದಲ್ಲಿ. ಈ 10ನೇ ಮನೆ ಅಧಿಪತಿ ಹತ್ರಲ್ಲೇ ಇರ್ತಕ್ಕಂಥದ್ದು ರಾಜಯೋಗ, ಮತ್ತೆ ಗುರುವಿನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ, ಗುರು ಲಗ್ನದಲ್ಲೇ ಇದ್ದಾನೆ. ನೋಡಿ, ಗಜಕೇಸರಿ ಯೋಗ ಬರ್ಬೇಕಂದ್ರೆ ಚಂದ್ರನಿಂದ ಗುರು ಕೇಂದ್ರ ಸ್ಥಾನಗಳಲ್ಲಿ ಇರಬೇಕು ಅಥವಾ ಜೊತೆಲೇ ಇರಬೇಕು. ಈಗ ಚಂದ್ರನಿಂದ ಕೇಂದ್ರ ಸ್ಥಾನಗಳು ಅಂದ್ರೆ ಯಾವ್ಯಾವು? 1, 4, 7, 10 ಇವು ಕೇಂದ್ರ ಸ್ಥಾನಗಳು. ಸೊ ಚಂದ್ರನಿಂದ ಗುರು 1, 2, 3, 4ನೇ ಮನೆಯಲ್ಲಿ ಕೇಂದ್ರ ಸ್ಥಾನದಲ್ಲಿ ಗಜಕೇಸರಿ ಯೋಗದಲ್ಲಿ ಗುರು ಕೂತ್ಕೊಂಡಿದ್ದಾನೆ. ಸೊ ಈ ಜಾತಕದ ವ್ಯಕ್ತಿಗೆ ಗಜಕೇಸರಿ ಯೋಗ ಆಕ್ಟಿವ್ ಇದೆ. ಅದು ಆಕ್ಟಿವ್ ಆಗ್ತಕ್ಕಂಥದ್ದು ಆ ಗ್ರಹಗಳ ದಶೆ ಬಂದಾಗ ಆಕ್ಟಿವ್ ಆಗ್ತದೆ. ಸೊ ಒಂದು ಯೋಗ. ಇನ್ನೊಂದು ಯೋಗ ಬಂದು ಶಶಯೋಗ. ಸೊ ಶಶಯೋಗ ಅಂತಕ್ಕಂಥದ್ದು ಬರ್ತದು ಶನಿ ಗ್ರಹದಿಂದ ಬರ್ತಕ್ಕಂಥದ್ದು. ಶನಿ ಗ್ರಹ ಜಾತಕದಲ್ಲಿ ತನ್ನ ಸ್ವಂತ ಮನೆಯಲ್ಲೇ ಇದ್ದಾಗ ಅಥವಾ ತುಲಾರಾಶಿಯಲ್ಲಿ ಉಚ್ಚನಾದಾಗ ಶಶಯೋಗ ಉತ್ಪತ್ತಿ ಆಗ್ತದೆ. ಸೊ ಈ ಜಾತಕದ ವ್ಯಕ್ತಿಗೆ ಕುಂಭರಾಶಿಯಲ್ಲಿ ತನ್ನ ಸ್ವಂತ ಮನೆಯಲ್ಲಿರ್ತಕ್ಕಂಥದ್ದು, ಅದು ಮೂಲ ತ್ರಿಕೋಣನೂ ಹೌದು ಆ ಮನೆ, ಹಾಗಾಗಿ ಶಶಿಯೋಗ ಒಂದು ಆಕ್ಟಿವ್ ಆಗ್ತದೆ. ನಂತರ ಬರ್ತಕ್ಕಂಥದ್ದು ಮಾಲವ್ಯ ಯೋಗ, ಶುಕ್ರನಿಂದ ಬರ್ತಕ್ಕಂಥದ್ದು. ಈ ಮಾಲವ್ಯ ಯೋಗ ಶುಕ್ರ ಉಚ್ಚನಾಗಿದ್ದಾನೆ, ಲಗ್ನಾಧಿಪತಿ ಉಚ್ಚನಾಗಿರುವ ಕಾರಣ ಮಾಲವ್ಯ ಯೋಗ ಉಂಟಾಗ್ತದೆ. ಸೊ ಈ ಮೂರು ಅದ್ಭುತವಾದ ಯೋಗಗಳು ಪಡ್ಕೊಂಡು ಹುಟ್ಟಿರ್ತಕ್ಕಂಥ ಜಾತಕ ಇದು. ಸೊ ಹಾಗಾಗಿ ಇನ್ನು ವಿಶೇಷವಾಗಿ ಹೇಳಬೇಕಾದ್ರೆ ದಶಾಭುಕ್ತಿಗಳು ಜಾತಕದಲ್ಲಿ ಇವರಿಗೆ ಪ್ರೆಸೆಂಟ್ ಬುಧನ ಮಹಾದಶೆ ನಡೀತಾ ಇದೆ. 9ನೇ ಮನೆ ಅಧಿಪತಿ 12ನೇ ಮನೆ ಅಧಿಪತಿ ದಶೆ ನಡೀತಾ ಇರೋದ್ರಿಂದ ಒಂದು ಸ್ವಲ್ಪ ಇಲ್ಲಿ 12ನೇ ಮನೆ ಪ್ರಭಾವನೂ ಇರುತ್ತೆ, 9ನೇ ಮನೆ ಪ್ರಭಾವನೂ ಇರುತ್ತೆ. ಆದರೆ ಆ ಅಧಿಪತಿ 5ಕ್ಕೆ ಹೋಗಿರೋದ್ರಿಂದ ಅದೃಷ್ಟ ಕೈ ಹಿಡಿಯುತ್ತೆ, ಪೂರ್ವಜನ್ಮದ ಪುಣ್ಯ ಅವ್ರನ್ನ ಕಾಪಾಡುತ್ತೆ. ಯಾಕೆಂದ್ರೆ ವರ್ಕ್ ರಿಲೇಟೆಡ್ ಸ್ವಂತ ಒಂದು ಬಿಸ್ನೆಸ್, 10ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ತನ್ನ ಸ್ವಂತ 10ನೇ ಮನೆಯಲ್ಲೇ ಇರೋದ್ರಿಂದ, ಸ್ವಂತ ಓನ್ ಹೌಸಲ್ಲೇ ಇರೋದ್ರಿಂದ, ಅದು ಗುರುವಿನ ನಕ್ಷತ್ರದಲ್ಲಿರೋದ್ರಿಂದ, ಗುರು ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಉತ್ತಮವಾದಂಥ ಉದ್ಯೋಗ ಸಿಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಪ್ರಮೋಷನ್ಸ್ ಆಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಒಂದು ಮೇಲ್ದರ್ಜೆಯಲ್ಲಿ ಬರ್ತಕ್ಕಂಥದ್ದು ಇರ್ಬೋದು, ಅಥವಾ ಸ್ವಂತ ಏನಾದರೂ ಒಂದು ಬಿಸ್ನೆಸ್ ಮಾಡಿದ್ರೆ ಅದರಿಂದ ಧನಲಾಭ ಹೆಚ್ಚಾಗ್ತಕ್ಕಂಥದ್ದು. ಈ ಎಲ್ಲ ಒಂದು ವಿಚಾರಗಳಿಗೆ ಚಂದ್ರ ಇಲ್ಲಿ 10ನೇ ಭಾವದಲ್ಲಿ ಕೂತ್ಕೊಂಡು ಗಜಕೇಸರಿ ಯೋಗದಿಂದ ಸಪೋರ್ಟ್ ಮಾಡ್ತಾನೆ. ಇನ್ನು ಬುಧನ ಲಗ್ನಾಧಿಪತಿ 6ಕ್ಕೋದ, ಆದರೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಕುಜ ಜಾತಕದಲ್ಲಿ ಪಂಚಮಕ್ಕೆ ಬಂದ. ಪಂಚಮದಲ್ಲಿ ಪಂಚಮಾಧಿಪತಿ ಶನಿಯ ಜೊತೆ ಇರತಕ್ಕಂಥದ್ದು. ಇವ್ರ ಲೈಫಲ್ಲಿ ಶುಕ್ರ ಉಚ್ಚನಾಗಿ ಸಪ್ತಮಾಧಿಪತಿ ಪಂಚಮಕ್ಕೆ ಬಂದಿರೋದ್ರಿಂದ, ಎರಡನೇ ಮನೇಲಿ ರಾಹು ಇರೋದ್ರಿಂದ ಈ ಪ್ರೀತಿ ಪ್ರೇಮ ಅಂತಕ್ಕಂಥದ್ದು ಕಾಮನ್ ಆಗಿ ಬಂದು ಹೋಗ್ತದೆ. ಇಂಥವ್ರಿಗೆ ಕೆಲವರಿಗೆ ಲವ್ ಮ್ಯಾರೇಜ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಇವ್ರ ಲೈಫಲ್ಲಿ ಪ್ರೀತಿ ಪ್ರೇಮ ಆಗ್ತಕ್ಕಂಥ ಚಾನ್ಸಸ್ಸು ಜಾಸ್ತಿ ಕಾಣ್ತಾ ಇದೆ. ದಾಂಪತ್ಯದ ವಿಚಾರದಲ್ಲಿ 7ನೇ ಮನೆ 2ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಕುಜ ಇಲ್ಲೇನಾಗ್ತಾನೆ, 5ನೇ ಭಾವಕ್ಕೆ ಬಂದಿರತಕ್ಕಂಥದ್ದು. ಉತ್ತಮವಾದಂಥ ಒಂದು ಗುಣಶೀಲವಂತೆ ಆದಂಥ, ಎಜುಕೇಶನ್ ಮಾಡಿರ್ತಕ್ಕಂಥ, ಒಳ್ಳೆ ಎಜುಕೇಟೆಡ್ ಆಗಿರ್ತಕ್ಕಂಥ, ಎಲ್ಲ ಅನುಕೂಲ ಇರ್ತಕ್ಕಂಥ ಒಂದು ಮನೆತನದಿಂದ ಹೆಣ್ಣು ಬರ್ತಕ್ಕಂಥದ್ದು. ಆ ಹೆಣ್ಣು ಬಂದ್ಮೇಲೆ ಇವರಿಗೆ ಅದೃಷ್ಟ ಬರ್ತಕ್ಕಂಥದ್ದು, ಮದುವೆ ಆದ್ಮೇಲೆ ಅದೃಷ್ಟ ಬರ್ತಕ್ಕಂಥದ್ದು, ಆ ಚಾನ್ಸಸ್ಸು ಕೂಡ ಜಾಸ್ತಿ ಇದೆ. ಯಾಕೆಂದ್ರೆ 7ನೇ ಮನೆ ಅಧಿಪತಿ ಪಂಚಮಕ್ಕೆ ಬಂದಿರತಕ್ಕಂಥದ್ದು ಇವರಿಗೆ ಅದೃಷ್ಟ ತಂದುಕೊಡುತ್ತೆ. ಶುಕ್ರ ಲಗ್ನಾಧಿಪತಿ ಶುಕ್ರ ಉಚ್ಚನಾಗಿದ್ದಾನೆ. ಸೊ ಹಾಗಾಗಿ ಎರಡು ರೀತಿಯಲ್ಲೂ ಇವರಿಗೆ ಅದೊಂದು ಶುಭಯೋಗವಾಗಿ ಕನ್ವರ್ಟ್ ಆಗ್ತದೆ. ಇಷ್ಟು ಪಾಸಿಟಿವ್ ಆಗಿದೆ. ಯಾಕಂದ್ರೆ 9ನೇ ಮನೆ ಅಧಿಪತಿ ಬುಧ ಚೆನ್ನಾಗಿದ್ದಾನೆ. ಆಮೇಲೆ 11ನೇ ಮನೆ ಲಾಭಸ್ಥಾನಾಧಿಪತಿ ಆಗಿರ್ತಕ್ಕಂಥ ಪಿತೃಕಾರಕ ರವಿ 11ನೇ ಮನೆ ಅಧಿಪತಿಯಾಗಿ ಶನಿಯ ನಕ್ಷತ್ರದಲ್ಲಿ 6ನೇ ಭಾವದಲ್ಲಿ ಕೂತ್ಕೊಂಡಿದ್ದಾನೆ. ಅದು ತಂದೆ ಕಡೆಯಿಂದ ಒಂದು ಫೆಸಿಲಿಟಿ ಸಿಗ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿ ದೊರಕ್ತಕ್ಕಂಥದ್ದು ಎಲ್ಲ ಸಹ ಇವರಿಗೆ ಅನುಕೂಲ ಆಗ್ತದೆ. ರಾಜಕೀಯ ವ್ಯಕ್ತಿಗಳ ಪರಿಚಯ ಆಗ್ತಕ್ಕಂಥದ್ದು, ಗಣ್ಯ ವ್ಯಕ್ತಿಗಳ ಇನ್ಫ್ಲೂಯೆನ್ಸ್ ಸಿಗ್ತಕ್ಕಂಥದ್ದು. ಕೆಲವೊಂದು ಟೈಮು ಇವರ ಪ್ರಯತ್ನ ಪಟ್ಟರೆ ಸರ್ಕಾರಿ ಉದ್ಯೋಗಕ್ಕೂ ಟ್ರೈ ಮಾಡ್ತಕ್ಕಂಥ ಯೋಗ ಬರ್ತಕ್ಕಂಥದ್ದು. ಯಾಕಂದ್ರೆ 10ನೇ ಮನೆ ಕರ್ಮಸ್ಥಾನ ಗುರುವಿನ ನಕ್ಷತ್ರದಲ್ಲಿ ಚಂದ್ರ ಇರ್ತಕ್ಕಂಥದ್ದು. ಆಮೇಲೆ ರವಿ ಸರ್ಕಾರಿ ಉದ್ಯೋಗಕ್ಕೆ ಕಾರಕನಾಗಿರ್ತಕ್ಕಂಥ ರವಿ 6ನೇ ಭಾವದಲ್ಲಿ ಕೂತ್ಕೊಂಡು ಲಗ್ನಾಧಿಪತಿ ಜೊತೆನೇ ಇರೋದ್ರಿಂದ ಇದು ಸರ್ಕಾರಿ ಉದ್ಯೋಗಕ್ಕೂ ಹೆಚ್ಚು ಹೆಲ್ಪ್ ಆಗ್ತಕ್ಕಂಥ ಒಂದು ಯೋಗ ಉಂಟಾಗ್ತದೆ. ಹಾಗಾಗಿ ಜಾತಕದಲ್ಲಿ ಉದ್ಯೋಗ, ಎಜುಕೇಷನ್ನು, ಧನಯೋಗ, ವಾಹನ ಯೋಗ, ಭೂಮಿ ಯೋಗ ಎಲ್ಲದಕ್ಕೂ ದಾಂಪತ್ಯ ಯೋಗ ಎಲ್ಲ ತುಂಬ ಚೆನ್ನಾಗಿದೆ. ಯಾವುದಕ್ಕೂ ಏನು ಇಲ್ಲಿ ಸಮಸ್ಯೆಗಳು ಕಾಣಿಸ್ತಾ ಇಲ್ಲ. ಆದರೆ ಮೇನಲ್ಲಿ ದಶಾಭುಕ್ತಿಗಳ ವಿಚಾರಕ್ಕೆ ಬಂದರೆ ಒಂದು ಸಮಸ್ಯೆ ಸಿಗುತ್ತೆ ನಿಮಗೆ. ಏನು ಅಂದರೆ ಅಷ್ಟಮದಲ್ಲಿ ಕೇತು ಇರತಕ್ಕಂಥದ್ದು ಸ್ವಲ್ಪ ಇವರಿಗೆ ಆ ಒಂದು ಕೆಲವೊಂದು ವಿಚಾರಗಳಿಗೆ ತೊಂದರೆ ಕೊಡುತ್ತೆ. ಏನೇನು ಕೊಡುತ್ತೆ ನಾನು ಹೇಳ್ತೀನಿ. ಪ್ರೆಸೆಂಟ್ ಈಗ ಇವರಿಗೆ ನಡೀತಾ ಇರ್ತಕ್ಕಂಥದ್ದು ಬುಧನ ದಶೆ ನಡೀತಾ ಇದೆ. 2013ರಲ್ಲಿ ಸ್ಟಾರ್ಟ್ ಆಗಿದೆ. 2013ರಿಂದ 2030ವರೆಗೂ ಬುಧನ ದಶೆ ಇರುತ್ತೆ. ಬುಧ ಇಲ್ಲಿ 12 ಮತ್ತು 9ರ ಅಧಿಪತಿಯಾಗಿರೋದ್ರಿಂದ ಆ ಮನೆ ಅಧಿಪತಿಯಾಗಿರ್ತಕ್ಕಂಥ ಬುಧ ಪಂಚಮಕ್ಕೆ ಬಂದು ಕೂತಿದ್ದಾನೆ. ಪಂಚಮಾಧಿಪತಿ ಜೊತೆಲೇ ಇರೋದ್ರಿಂದ ಖಂಡಿತವಾಗ್ಲೂ ಆಸ್ತಿ ಮಾಡ್ತಕ್ಕಂಥದ್ದು, ಸ್ವಂತ ಮನೆ ಮಾಡ್ಕೊಳ್ತಕ್ಕಂಥದ್ದು, ಉದ್ಯೋಗದಲ್ಲಿ ಪ್ರಮೋಷನ್ಸ್ ಆಗ್ತಕ್ಕಂಥದ್ದು, ವಿದೇಶಿ ಪ್ರಯಾಣಗಳು ಹೋಗ್ತಕ್ಕಂಥದ್ದು, ಟ್ರಿಪ್ ಜಾಸ್ತಿ ಹೋಗ್ತಕ್ಕಂಥದ್ದು, ಭೂಮಿ ಖರೀದಿ ಮಾಡ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು, ಈ ರೀತಿಯಾದಂಥ ಒಂದು ಧನಯೋಗ, ಭೂಮಿ ಯೋಗ, ವಾಹನ ಯೋಗ ಎಲ್ಲ ಸಿಗ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಉಂಟಾಗ್ತದೆ. ಇನ್ನು ವಿಶೇಷವಾಗಿ ಪ್ರೆಸೆಂಟು ಇವರಿಗೆ ಆ ಬುಧನ ದಶೆಯಲ್ಲಿ ರಾಹು ಭುಕ್ತಿ ನಡೀತಾ ಇದೆ. 2022ರಿಂದ ನವೆಂಬರ್ 2022ರಿಂದ 6/25/2025 6ನೇ ತಿಂಗಳವರೆಗೂ ರಾಹು ದಶೆ, ರಾಹು ಭುಕ್ತಿ ಇರ್ತದೆ. ಜಾತಕದಲ್ಲಿ ಬುಧನ ದಶೆಯಲ್ಲಿ ರಾಹು ಭುಕ್ತಿ, ರಾಹು ಎರಡನೇ ಭಾವದಲ್ಲಿ ಕೂತ್ಕೊಂಡಿದ್ದಾನೆ. ರಾಹುಯಿಂದ ಕೌಂಟ್ ಮಾಡಿದ್ರೆ 1 2 3 4ರಲ್ಲಿ ಬುಧ ಇದ್ದಾನೆ. ಸೊ ಏನು ತೊಂದರೆ ಇಲ್ಲ, ಅನುಕೂಲ ಆಗ್ತದೆ. ಹಾಗಾಗಿ ನಂತರ ಬರ್ತಕ್ಕಂಥದ್ದು ಬುಧನ ದಶೆಯಲ್ಲಿ ಗುರು ಭುಕ್ತಿ ಪಂಚಮಕ್ಕೆ ಬರ್ತದೆ, ಇದು ತೊಂದರೆ ಇಲ್ಲ, ಅನುಕೂಲ ಆಗ್ತದೆ. ಬುಧನ ದಶೆಯಲ್ಲಿ ಗುರು ಭುಕ್ತಿ 27 ಮುಗೀತದೆ. ನಂತರ ಬುಧನ ದಶೆಯಲ್ಲಿ ಶನಿ ಭುಕ್ತಿ ಬರ್ತದೆ, ಇದು ಸಹ ಖಂಡಿತವಾಗ್ಲೂ ಉತ್ತಮ ಫಲ ಕೊಡುತ್ತೆ, ಬಿಸ್ನೆಸ್ಗೆಲ್ಲ ಹೆಲ್ಪ್ ಆಗ್ತದೆ, ತೊಂದರೆ ಇರೋದಿಲ್ಲ. ನಂತರ ಬರ್ತಕ್ಕಂಥದ್ದೇ ಡೇಂಜರಸ್ಸು. 2030 ಮೇ ತಿಂಗಳಿಂದ ಕೇತು ಮಹಾದಶೆ ಬರ್ತದೆ. ಈ ಕೇತು ಮಹಾದಶೆ 7 ವರ್ಷಗಳ ಕಾಲ ಇರುತ್ತೆ. 2030ರಿಂದ 2037ವರೆಗೂ ಇರುತ್ತೆ. ಕೇತು ಅಷ್ಟಮದಲ್ಲಿ ಸೂರ್ಯನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ, ಕೃತಿಕಾ ನಕ್ಷತ್ರದಲ್ಲಿ. ಆ ಕೇತುವಿನ ಮೇಲೆ ಕುಜನ 4ನೇ ದೃಷ್ಟಿ ಬಿದ್ದಿದೆ.
ಅಷ್ಟಭಾವದಲ್ಲಿ ಕೇತು ಇರ್ತಕ್ಕಂಥದ್ದು ಏನಾಗ್ತದೆ, ಸಾಮಾನ್ಯವಾಗಿ ಆರೋಗ್ಯದ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಸಂಚಾರ ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಗಾಡಿಗಳಲ್ಲಿ ಸಂಚಾರ ಮಾಡಬೇಕಾದ್ರೆ ಎಚ್ಚರಿಕೆ ಇರಬೇಕಾಗ್ತದೆ. ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು ಚಾನ್ಸಸ್ ಇರುತ್ತೆ. ಕೆಲವೊಂದು ಟೈಮಲ್ಲಿ ಓವರ್ ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು, ಬ್ಲೀಡಿಂಗ್ ಆಗ್ತಕ್ಕಂಥದ್ದು ಇರ್ಬೋದು, ಅಥವಾ ಕೆಲವೊಂದು ಟೈಮ್ ಇಂಥವ್ರಿಗೆ ಪೈಲ್ಸ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೆಲವರಿಗೆ ಕೇತು ಅಷ್ಟಮದಲ್ಲಿದ್ದು ಆ ಕೇತು ಮೇಲೆ ಕುಜನ ದೃಷ್ಟಿ, ನಾಲ್ಕನೇ ದೃಷ್ಟಿನೋ ಅಥವಾ ಅಷ್ಟಮ ದೃಷ್ಟಿನೋ ಬಿದ್ದಾಗ ಜಾತಕದ ವ್ಯಕ್ತಿಗೆ ಪೈಲ್ಸ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅಥವಾ ಯಾವುದಾದ್ರೂ ಗಲಾಟೆಗಳಲ್ಲಿ ಸಿಕ್ಕಾಕೊಂಡು ಹೊಡೆದಾಟ ಬಡದಾಟ ಆಗ್ತಕ್ಕಂಥದ್ದು, ಅಥವಾ ಗಾಡಿಯಲ್ಲಿ ಬೀಳ್ತಕ್ಕಂಥದ್ದು ಇರ್ಬೋದು, ಗಾಯ ಮಾಡ್ಕೊಳ್ತಕ್ಕಂಥದ್ದು ಇರ್ಬೋದು, ಆರೋಗ್ಯದಲ್ಲಿ ಜ್ವರ ಬರ್ತಕ್ಕಂಥದ್ದು ಇರ್ಬೋದು, ಇನ್ಫೆಕ್ಷನ್ಸ್ ಆಗ್ತಕ್ಕಂಥದ್ದು ಇರ್ಬೋದು, ಸ್ಕಿನ್ ಅಲರ್ಜಿ ಆಗ್ತಕ್ಕಂಥದ್ದು ಇರ್ಬೋದು. ಈ ಎಲ್ಲ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ 2030ರಿಂದ 2037 ಬಹಳ ಎಚ್ಚರಿಕೆಯಿಂದ ಕೇತು ಮಹಾದಶೆಯಲ್ಲಿ ಸ್ವಲ್ಪ ಇವ್ರು ಹುಷಾರಾಗಿರ್ಬೇಕಾಗ್ತದೆ. ಹೆಚ್ಚಾಗಿ ಗಣಪತಿ ಪೂಜೆ ಮಾಡೋದು, ಗಣಪತಿ ಆರಾಧನೆ ಮಾಡತಕ್ಕಂಥದ್ದು, ಗಣಪತಿಗೆ ನೈವೇದ್ಯ ಮಾಡೋದು, ಪ್ರಸಾದ ಹಂಚೋದು, ಗಣಪತಿ ಮಂತ್ರಗಳು ಹೇಳ್ಕೊಳ್ತಕ್ಕಂಥದ್ದು, ಶಿವನ ಪೂಜೆ, ಶಿವನ ಆರಾಧನೆ ಮಾಡ್ಕೊಳ್ಳೋದ್ರಿಂದನೂ ಸಹ ಆ ಒಂದು ಕೆಟ್ಟ ದೋಷದಿಂದ ಪಾರಾಗಬಹುದು. ನಾಯಿಗೆ ಊಟ ಹಾಕೋದು, ನಾಯಿಗಳನ್ನ ಆರೈಕೆ ಮಾಡ್ತಕ್ಕಂಥದ್ದು ಅದು ಸಹ ಹೆಚ್ಚು ಅನುಕೂಲ ಆಗ್ತದೆ. ಹಾಗಾಗಿ ಇದೊಂದು ಜಾತಕದಲ್ಲಿ ಸ್ವಲ್ಪ ಆರೋಗ್ಯದ ವಿಚಾರದ ತೊಂದರೆ ಕೊಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ಬಿಟ್ಟರೆ ಇನ್ನು ಎಜುಕೇಷನ್ ಇರ್ಬೋದು, ಸ್ವಂತ ಬಿಸ್ನೆಸ್ ಇರ್ಬೋದು, ಕೆಲಸಕ್ಕೆ ಹೋಗೋದೇ ಇರ್ಬೋದು, ಬೇರೆ ಕಡೆ ಎಲ್ಲಾದರೂ ಉದ್ಯೋಗ ಮಾಡೋದು ತೊಂದರೆ ಇರೋದಿಲ್ಲ, ಅಥವಾ ಸ್ವಂತ ಬಿಸ್ನೆಸ್ ಮಾಡೋದು ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ, ಇಂಪ್ರೂವ್ಮೆಂಟ್ ಆಗ್ತದೆ. ಈ ಎಲ್ಲ ರೀತಿಯ ಯೋಗಗಳು ಅದ್ಭುತವಾಗಿ ಜಾತಕದಲ್ಲಿ ಕಾಣಿಸ್ತಾ ಇದೆ. ಬಟ್ ಬಹಳ ಎಚ್ಚರಿಕೆಯಿಂದ ಆರೋಗ್ಯನ ನೋಡ್ಕೊಳ್ಬೇಕಾಗ್ತದೆ. ಯಾಕೆಂದ್ರೆ ಇಲ್ಲಿ 12ನೇ ಮನೆಯಲ್ಲಿ ಮಾಂದಿ ಇರ್ತಕ್ಕಂಥದ್ದು, ಆ ಮಾಂದಿ ಮೇಲೆ ಕುಜನ 8ನೇ ದೃಷ್ಟಿ ಬೀಳೋದ್ರಿಂದ, ಕೇತು ಮೇಲೆ 4ನೇ ದೃಷ್ಟಿ ಬೀಳೋದ್ರಿಂದ ವಾಹನಗಳು ಸಂಚಾರ ಮಾಡ್ಬೇಕಂದ್ರೆ ಎಚ್ಚರಿಕೆಯಿಂದ ಇರಬೇಕು. ಕಾಲಿಗೆ ಗಾಯ ಆಗ್ತಕ್ಕಂಥ ಚಾನ್ಸಸ್ಸು ಸಹ ಇರುತ್ತೆ. ಮಾಂದಿ ಮೇಲೆ ಕುಜನ ದೃಷ್ಟಿ ಇರೋದ್ರಿಂದ ಕಾಲಿಗೆ ಏಟು ಬೀಳ್ತಕ್ಕಂಥದ್ದು ಇರ್ಬೋದು, ಸಿಕ್ಕಾಪಟ್ಟೆ ಸಂಚಾರ ಮಾಡಿ ಪೈನ್ಸ್ ಬರ್ತಕ್ಕಂಥದ್ದು, ಕಾಲ್ ಪೈನ್ ಆಗ್ತಕ್ಕಂಥದ್ದು, ದುಡ್ಡು ಎಕ್ಸಸ್ ಆಫ್ ವೇಸ್ಟ್ ಆಗ್ತಕ್ಕಂಥದ್ದು ಕೆಲವೊಂದು ಟೈಮು, ಇದೆಲ್ಲ ಸ್ವಲ್ಪ ಹಿಂಸೆ ಕೊಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ಈ ಒಂದು ವಿಚಾರ ಬಿಟ್ಟರೆ ಅದ್ಭುತವಾದ ಪೂರ್ವ ಪುಣ್ಯ ಯೋಗ ಇರತಕ್ಕಂಥದ್ದು, ಅದು ಇವ್ರನ್ನ ಜಾತಕದ ವ್ಯಕ್ತಿನ ಕಾಪಾಡುತ್ತೆ. ಯಾಕೆಂದ್ರೆ ಲಗ್ನಾಧಿಪತಿ 9ನೇ ಮನೆ ಅಧಿಪತಿಯ ನಕ್ಷತ್ರದಲ್ಲಿರೋದ್ರಿಂದ ಸೇಫ್ ಆಗುತ್ತೆ. ಏನೇ ಕಷ್ಟಗಳು ಬಂದ್ರು, ಏನೇ ಆರೋಗ್ಯ ಸಮಸ್ಯೆ ಬಂದ್ರು ಆ ಒಂದು ಗುರುಬಲ ಮತ್ತೆ ಲಗ್ನಾಧಿಪತಿ 9ನೇ ಮನೆ ಬುಧನ ನಕ್ಷತ್ರದಲ್ಲಿರೋದ್ರಿಂದ, ಪಂಚಮಾಧಿಪತಿ ಪಂಚಮದಲ್ಲೇ ಇರೋದ್ರಿಂದ ಭಗವಂತ ಅದೊಂದು ವಿಚಾರಕ್ಕೆ ಕಾಪಾಡಿ ಸ್ವಲ್ಪ ಇವರಿಗೆ ಕೆಟ್ಟ ದೋಷದಿಂದ ನಿವಾರಣೆ ಮಾಡೋಕ್ಕೆ ಶಕ್ತಿ ಕೊಡ್ತಾನೆ. 9ನೇ ಮನೆ ಅಧಿಪತಿ ಸ್ಟ್ರಾಂಗ್ ಆಗಿದ್ದಾನೆ, 5ನೇ ಮನೆ ಅಧಿಪತಿ ಸ್ಟ್ರಾಂಗ್ ಆಗಿದ್ದಾನೆ. ಸೊ ಶನಿ ಬುಧ ಕಾಂಬಿನೇಷನ್ ಸೂಪರ್ ಆಗಿದೆ. ಸೊ ಹಾಗಾಗಿ ಜಾತಕದಲ್ಲಿರ್ತಕ್ಕಂಥದ್ದು ಒಂದು ಸಣ್ಣ ಲೋಪದೋಷ ಅಂದರೆ ಈ ಕೇತು ಅಷ್ಟಮದಲ್ಲಿರ್ತಕ್ಕಂಥದ್ದು, ಆ ಕೇತು ಮೇಲೆ ಕುಜನ 4ನೇ ದೃಷ್ಟಿ ಬಿದ್ದಿರ್ತಕ್ಕಂಥದ್ದು ಸ್ವಲ್ಪ ಹಿಂಸೆ ಆಗ್ತದೆ. ಆರೋಗ್ಯನ ಆ ಟೈಮಲ್ಲಿ ಬಹಳ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗ್ತದೆ.
ಸೊ ಹಾಗಾಗಿ ಅದು ಬಿಟ್ಟರೆ ಎರಡನೇ ಒಂದಲ್ಲಿ ರಾಹು ಇರ್ತಕ್ಕಂಥದ್ದು ದುಡ್ಡು ಆಗಾಗ ಶೇರ್ ಮಾರ್ಕೆಟಲ್ಲಿ ಇರ್ಬೋದು, ಯಾರಿಗಾದ್ರೂ ಫ್ರೆಂಡ್ಸ್ಗೆ ದುಡ್ಡು ಕೊಡ್ತಕ್ಕಂಥದ್ದು, ಯಾರಾದರೂ ನಂಬಿಸಿ ಮೋಸ ಮಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ದುಡ್ಡು ತಗೊಂಡು ಕೊಡ್ತೀವಿ ಅಂತೇಳಿ ಸಾಲ ತಗೊಂಡು, ಅಥವಾ ಇವರು ಯಾರಾದರೂ ಸಾಲ ಕೊಡೋದು, ಎಲ್ಲಾದರೂ ಇನ್ವೆಸ್ಟ್ ಮಾಡೋದು, ನಂಬಿಸಿ ಇನ್ವೆಸ್ಟ್ ಮಾಡಿಸ್ಕೊಳ್ತಕ್ಕಂಥದ್ದು, ಈ ಎಲ್ಲ ವಿಚಾರಗಳಿಂದ ದುಡ್ಡು ವೇಸ್ಟ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ, ಮೋಸ ಹೋಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ದಯವಿಟ್ಟು ದುಡ್ಡಿನ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಎಲ್ಲ ರೀತಿಯ ಒಂದು ಕಂಡೀಷನ್ ಚೆನ್ನಾಗಿದ್ರೆ ಮಾತ್ರ ಇನ್ವೆಸ್ಟ್ ಮಾಡಬೇಕು, ನಂಬಿಕೆ ಇದ್ದವ್ರಿಗೆ ಮಾತ್ರ ದುಡ್ಡು ಕೊಡಬೇಕು. ಆ ರೀತಿ ಯೋಗ ಇದ್ದಾಗ ಮಾತ್ರ ದುಡ್ಡು ವಾಪಸ್ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ, ಇಲ್ಲ ದುಡ್ಡು ವೇಸ್ಟ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೊಂದು ಬಿಟ್ಟರೆ ಇನ್ನೆಲ್ಲ ರೀತಿಯ ಎಜುಕೇಷನ್ನು, ಉದ್ಯೋಗ, ಫೈನಾನ್ಸು, ಆಸ್ತಿ ಪಾಸ್ತಿ, ಮನೆ ಮನೆ ಎಲ್ಲ ವಿಚಾರಕ್ಕೂ ಜಾತಕ ತುಂಬ ಅದ್ಭುತವಾಗಿದೆ. ಎಲ್ಲ ಭಗವಂತ ಪೂರ್ವ ಪುಣ್ಯ ಯೋಗದಿಂದ 9ನೇ ಮನೆ ಭಾಗ್ಯಸ್ಥಾನಾಧಿಪತಿ ಪಿತೃಸ್ಥಾನಾಧಿಪತಿ ಬುಧ ಕಾಪಾಡ್ತಾನೆ. ಹೇಗೆಂದರೆ ಬುಧನ ದಶೆ 30ವರೆಗೂ ಇರೋದ್ರಿಂದ 30ವರೆಗೂ ಬುಧ ಖಂಡಿತವಾಗ್ಲೂ ಕಾಪಾಡೋದು, ಕೈ ಹಿಡ್ತಾನೆ, ಕಾಪಾಡಿ ಇವ್ರನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಕೊಡ್ತಾನೆ. ನಂತರ ಕೇತು ದಶೆಯಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಕೇತು ದಶೆ ಮುಗಿದ್ಮೇಲೆ ಶುಕ್ರ ಮಹಾದಶೆ ಬರುತ್ತೆ, 57ವರೆಗೂ ಇರುತ್ತೆ, 20 ವರ್ಷಗಳ ಕಾಲ. 2037ರಿಂದ 57ವರೆಗೂ 20 ವರ್ಷಗಳ ಕಾಲ ಶುಕ್ರ ದಶೆ ಇರುತ್ತೆ. ಶುಕ್ರ 9ನೇ ಮನೆ ಅಧಿಪತಿ ಬುಧನ ನಕ್ಷತ್ರದಲ್ಲಿ 6ನೇ ಭಾವದಲ್ಲಿರೋದ್ರಿಂದ, ಮೀನರಾಶಿಯಲ್ಲಿ ಉಚ್ಚನಾಗಿರೋದ್ರಿಂದ ಖಂಡಿತವಾಗ್ಲೂ ತೊಂದರೆ ಇರೋದಿಲ್ಲ. ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ, ಶ್ರೀಮಂತಿಕೆ ಬರುತ್ತೆ, ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ಸ್ ಆಗುತ್ತೆ, ಅನುಕೂಲ ಆಗ್ತದೆ, ಶುಭ ಕಾರ್ಯಗಳು ನಡೆಯುತ್ತೆ ಮನೆಯಲ್ಲಿ, ಎಲ್ಲದಕ್ಕೂ ಒಂದು ಅದ್ಭುತವಾದ ಯೋಗ ಇಂಪ್ರೂವ್ಮೆಂಟ್ ಆಗ್ತದೆ. ನಂತರ ಶುಕ್ರದಶೆ ಮುಗಿದ್ಮೇಲೆ ರವಿ ದಶೆ ಬರುತ್ತೆ, ಅದು ಸಹ ಖಂಡಿತವಾಗ್ಲೂ ತೊಂದರೆ ಇರೋದಿಲ್ಲ, ಅದು ಸಹ ಅನುಕೂಲ ಆಗ್ತದೆ. ವಿಶೇಷವಾಗಿ ಈ ಶುಕ್ರ ದಶೆಯಲ್ಲಿ ಸ್ವಲ್ಪ ಈ ರಾಜಕೀಯಕ್ಕೆ ಯಾರಾದರೂ ಹೋಗ್ಬೇಕು ಅಂತ ಆಸೆ ಇದ್ದರೆ ಅಥವಾ ಸ್ವಂತಕ್ಕೆ ಬಿಸ್ನೆಸ್ ಮಾಡಬೇಕು ಅಂತಿದ್ರೆ ಆ ಒಂದು ವಿಚಾರಗಳಿಗೆಲ್ಲ ತುಂಬ ಅದ್ಭುತವಾದ ಫಲ ಕೊಡುತ್ತೆ ಅದು ಶುಕ್ರ. ಜೊತೆಲೆ ರವಿ ಇರೋದ್ರಿಂದ ರಾಜಕೀಯ ಪ್ರವೇಶ ಇರ್ಬೋದು, ಅಥವಾ ಯಾವುದಾದ್ರೂ ಸಂಸ್ಥೆ ಓಪನ್ ಮಾಡೋದಿರ್ಬೋದು, ಅಥವಾ ಯಾವುದಾದ್ರೂ ಸ್ವಂತ ಬಿಸ್ನೆಸ್ ಮಾಡೋದಿರ್ಬೋದು, ಎಲ್ಲದಕ್ಕೂ ಖಂಡಿತವಾಗ್ಲೂ ಲಾಭ ತಂದು ಕೊಡುತ್ತೆ, ಅದೃಷ್ಟ ಕೈ ಹಿಡಿಯುತ್ತೆ ಅವ್ರನ್ನ. ಸೊ ಹಾಗಾಗಿ ಇದೊಂದು ಸಣ್ಣ ಜಾತಕ ವಿಮರ್ಶೆ ಗೆಳೆಯರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.